ರಾಜ್ಯದಲ್ಲಿ ಪ್ರಗತಿಯಲ್ಲಿರುವ ರೈಲ್ವೆ ಕಾಮಗಾರಿಗಳ ಕುರಿತು ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಬೆಂಗಳೂರಿನಲ್ಲಿಂದು ಸಂಸದರು, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ಜೊತೆ ಸಮಾಲೋಚನೆ ನಡೆಸಿದರು. ಸಭೆಯಲ್ಲಿ ರಾಜ್ಯದ ಸಚಿವರಾದ ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್, ಶಾಸಕರಾದ ಅಶ್ವತ್ಥನಾರಾಯಣ, ಮುನಿರತ್ನ, ಎಸ್ಟಿ ಸೋಮಶೇಖರ್ ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ನೈಋತ್ಯ ರೈಲ್ವೆ ವಲಯದ ಅಧಿಕಾರಿಗಳು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ಪ್ರಗತಿಯಲ್ಲಿರುವ ರೈಲ್ವೆ ಕಾಮಗಾರಿಗಳು ಮತ್ತು ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸುವುದು ಸೇರಿದಂತೆ ಹಲವು ಅಭಿವೃದ್ಧಿ ವಿಚಾರಗಳ ಕುರಿತು ಚರ್ಚೆ ನಡೆಸಲಾಯಿತು.
ಎಲ್ಲ ಮಾಧ್ಯಮ ಮಿತ್ರರು ಪಕ್ಕದ ಕೊಠಡಿಯಲ್ಲಿ ವೇಟ್ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಅದೇ ನಡೀದಿ. ಆರ್ ಯು ಬಿ ಮತ್ತು R U B, railway under pass, low railway over bridge,
ಬಳಿಕ ಮಾಧ್ಯಮಗಳೊಂದಿಗೆ ಸಚಿವ ವಿ. ಸೋಮಣ್ಣ, ರಾಜ್ಯದಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐವತ್ತೊಂಬತ್ತು ರೈಲ್ವೆ ಮೇಲ್ಸೇತುವೆ ಮತ್ತು ಕೆಳಸೇತುವೆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ.
railway under bridge, railway over bridge. ಇದು ಭಾರಿ ಸೂಕ್ಷ್ಮವಾದದ್ದು.
ಈ ಪೈಕಿ ಹನ್ನೆರಡು ಕಾಮಗಾರಿಗಳು ಈಗಾಗಲೇ ಪೂರ್ಣಗೊಂಡಿವೆ.
ಸಾರಿ ಡಬ್ಲಿಂಗ್ ಆದಮೇಲೆ ಲೈನು ಸುಮಾರು ಹದಿನೈದು ಇಪ್ಪತ್ತು ಅರ್ಧ ಗಂಟೆಯಲ್ಲಿ ಕೂಡ ನಿಲ್ತಕ್ಕಂಥ ಪರಿಸ್ಥಿತಿ ಇತ್ತು.
ಉಳಿದ ಕಾಮಗಾರಿಗಳನ್ನು ಮುಂದಿನ ಎರಡು ವರ್ಷದೊಳಗೆ ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು.
ನಾವು ಅದರ ಪ್ರಕಾರವಾಗಿ ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲವನ್ನೂ ಕೂಡ ಕೈಗೆತ್ತಿಕೊಂಡು
ಬೆಂಗಳೂರು ಕಂಟೋನ್ಮೆಂಟ್ ಮತ್ತು ಯಶವಂತಪುರ ರೈಲ್ವೆ ನಿಲ್ದಾಣಗಳನ್ನು ವಿಶ್ವದರ್ಜೆಗೆ ಏರಿಸಲು ಮಂಜೂರಾತಿ ನೀಡಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಪೂರ್ಣಗೊಳಿಸಲಾಗುವುದು.
ಐದು ವರ್ಷದಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ರೀತಿಯಾದ ತೊಂದರೆಗಳಾಗೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ತೀರ್ಮಾನ ಮಾಡಿ ಮಾಡಿದ್ದೀವಿ.
ಯಶವಂತಪುರದಿಂದ ಚನ್ನಸಂದ್ರದವರೆಗೆ ಪ್ರಗತಿಯಲ್ಲಿರುವ ಜೋಡಿ ರೈಲು ಮಾರ್ಗ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ ಎಂದರು.
ಹಾಸನ ಬೆಂಗಳೂರು ನೂರ ಅರವತ್ತಾರು ಕಿಲೋಮೀಟರ್
ಬೆಂಗಳೂರು ವೈಟ್ಫೀಲ್ಡ್ ನಡುವಿನ ಮೂವತ್ತೆಂಟು ಕಿಲೋಮೀಟರ್ ದೂರದ ಯೋಜನೆ ನೆನೆಗುದಿಗೆ ಬಿದ್ದಿತ್ತು.
ಎರಡು ಸಾವಿರದ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ
ಈ ಯೋಜನೆಗೆ ಇದೀಗ ವೇಗ ಪಡೆದುಕೊಂಡಿದ್ದು, ಮುಂದಿನ ವರ್ಷದೊಳಗೆ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ನಿರ್ಮಾಣ ಮಾಡಲಾಗಿದೆ. ಯಲಹಂಕ ದೇವರಪಲ್ಲಿ ಡಬ್ಲಿಂಗ್ ಲೈನ್, ಯಲಹಂಕ ದೇವರಪಲ್ಲಿ ಡಬ್ಲಿಂಗ್ ಲೈನು ಎಪ್ಪತ್ತೆರಡು ಕಿಲೋಮೀಟ್ರು ಎಂಟುನೂರ ಎಪ್ಪತ್ ಎಂಬತ್ತೆರಡು ಕೋಟಿಲಿ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಬೆಂಗಳೂರು ಕಂಟೋನ್ಮೆಂಟ್ ಸ್ಟೇಷನ್ನು ನಾನ್ನೂರ ಎಪ್ಪ ಎಂಬತ್ತೈದು ಕೋಟಿ ಹಾಗೂ ಯಶವಂತಪುರ ಸ್ಟೇಷನ್ನು ಮುನ್ನೂರ ಎಂಬತ್ತೆರಡು ಕೋಟಿ, ಒಟ್ಟು ಎರಡೂ ಎಂಟುನೂರು ಒಂಬೈನೂರು ಕೋಟಿಗೂ ಮೇಲ್ಪಟ್ಟು ಇದರೊಳಗೆ ಆಧುನೀಕರಣ ಮಾಡಿ ಒಳ್ಳೊಳ್ಳೆಯ ಸ್ಟೇಷನ್ಗಳನ್ನು ಮಾಡೋದಕ್ಕೆ ಈಗಾಗಲೇ ಚಾಲನೆ ಕೊಟ್ಬಿಟ್ಟಿದ್ದೀವಿ. ಇವೆರಡನ್ನೂ ಕೂಡ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಮುಗಿಸ್ತೀವಿ. ಸುಮಾರು ಹದಿನೆಂಟು ಹತ್ತೊಂಬತ್ತು ಯಶವಂತಪುರ ಚನ್ನಸಂದ್ರ ಇಪ್ಪತ್ತೈದು ಕಿಲೋಮೀಟ್ರು ಹಾಗೂ ಬೈಯಪ್ಪನಹಳ್ಳಿ ಹೊಸೂರು ನಲವತ್ತೆಂಟು ಕಿಲೋಮೀಟರ್ ಡಬ್ಲಿಂಗ್ ಇದಕ್ಕೆ ಕ್ರಮವಾಗಿ ಮುನ್ನೂರ ಹದಿನಾಲ್ಕು ಕೋಟಿ ಹಾಗೂ ಐನೂರು ಕೋಟಿ ಮಂಜೂರು ಮಾಡಿ ಕಾಮಗಾರಿ ಮುಂದು ಮುಂದಡಿತಾ ಇದೆ. ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮಂಜೂರಾಗಿದ್ದ ಬೆಂಗಳೂರು ವೈಟ್ ಫೀಲ್ಡು ಮೂವತ್ತೆಂಟು ಕಿಲೋಮೀಟ್ರು ಕ್ವಾಡ್ರೂಪಿಂಗ್ ಅಂದರೆ ನಾಲ್ಕು ಲೈನ್ಗಳ ಯೋಜನೆಯನ್ನು ಕೈಗೆತ್ತಿಕೊಂಡು ಅದನ್ನು ಇವತ್ತು ಈಗಾಗಲೇ ಹದಿಮೂರು ಕಿಲೋಮೀಟ್ರ್ ಮುಗಿದಿದೆ. ಸ್ವಲ್ಪ ದಿವಸದಲ್ಲಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.